ಇಂದಿನ ರೆಸಿಪಿ ಕೇವಲ 3 ಸಾಮಗ್ರಿಗಳಿಂದ ಮಾಡಬಹುದಾದ ರುಚಿಯಾದ mandakki unde ಅಥವಾ puri unde. ಮಾಡುವ ವಿಧಾನ ನೋಡೋಣ. ಮೊದಲಿಗೆ ನಾನು ಇಲ್ಲಿ 1 ಕಪ್ ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ಬೆಲ್ಲವನ್ನು ಪುಡಿ ಮಾಡಿಟ್ಟುಕೊಂಡಿದ್ದೇನೆ. ನಂತರ 4 ಕಪ್ನಷ್ಟು ಮಂಡಕ್ಕಿಯನ್ನು ತೆಗೆದುಕೊಳ್ಳಿ. ಈಗ ಸ್ಟವ್ ಆನ್ ಮಾಡಿ ಒಂದು ಬಾಣಲೆಯಲ್ಲಿ ಮಂಡಕ್ಕಿಯನ್ನು ಡ್ರೈ ರೋಸ್ಟ್ ಮಾಡಿ. ಸ್ಟವ್ ಮೀಡಿಯಂ ಫ್ಲೇಮ್ನಲ್ಲಿರಲಿ. 2ರಿಂದ 3 ನಿಮಿಷಗಳವರೆಗೆ ಮಂಡಕ್ಕಿ ಕ್ರಿಸ್ಪಿ ಆಗುವವರೆಗೆ ರೋಸ್ಟ್ ಮಾಡಿ. ಈಗ ರೋಸ್ಟ್ ಆಗಿರುವ ಮಂಡಕ್ಕಿಯನ್ನು ಪಕ್ಕದಲ್ಲಿ ತೆಗೆದಿಟ್ಟುಕೊಳ್ಳಿ. ಈಗ ಅದೇ ಬಾಣಲೆಯಲ್ಲಿ 1 ಕಪ್ನಷ್ಟು ಬೆಲ್ಲವನ್ನು ಹಾಕಿ ಸ್ಟವ್ ಮೀಡಿಯಂ ಫ್ಲೇಮ್ನಲ್ಲಿರಲಿ. ಈಗ ಬೆಲ್ಲ ನಿಧಾನವಾಗಿ ಕರಗುತ್ತದೆ. ಇಲ್ಲಿ ಪಾಕಕ್ಕೆ ನೀರನ್ನು ಸೇರಿಸುವ ಅಗತ್ಯವಿಲ್ಲ. ಬೆಲ್ಲ ಗಟ್ಟಿಯಾಗಿದ್ದರೆ ಮಾತ್ರ 1ರಿಂದ 2 ಟೇಬಲ್ ಸ್ಪೂನ್ನಷ್ಟು ನೀರನ್ನು ಹಾಕಿಕೊಳ್ಳಿ. ಬೆಲ್ಲ ಕರಗುವವರೆಗೂ ಆಗಾಗ ಕೈಯಾಡಿಸುತ್ತಿರಿ. ಬೆಲ್ಲದಲ್ಲಿ ಐರನ್ ಅಂಶ ಇರುವುದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಪಾಕ ನಿಧಾನವಾಗಿ ರೆಡಿಯಾಗುತ್ತಿದೆ. ನಂತರ ಈ ಪಾಕಕ್ಕೆ 1 ಟೀ ಸ್ಪೂನ್ನಷ್ಟು ತುಪ್ಪವನ್ನು ಸೇರಿಸಿಕೊಳ್ಳಿ. ತುಪ್ಪ ಹಾಕುವುದರಿಂದ ಉಂಡೆ ತುಂಬ ರುಚಿಯಾಗಿಯೂ ಮತ್ತು ಶೈನಿಂಗ್ ಆಗಿಯೂ ಇರುತ್ತದೆ. ಬೆಲ್ಲವು ಸರಿಯಾಗಿ ಪಾಕವಾಗಲು 10ರಿಂದ 15 ನಿಮಿಷಗಳು ಬೇಕಾಗುತ್ತದೆ. ಈಗ ಒಂದು ಪ್ಲೇಟ್ನಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಳ್ಳಿ. ಇದಕ್ಕೆ ಸ್ವಲ್ಪ ಪಾಕವನ್ನು ಹಾಕಿ. ಆಗ ಅದು ಗಾಜಿನಂತೆ ಗಟ್ಟಿಯಾಗಿರುತ್ತದೆ. ಆಗ ಪಾಕ ಸರಿಯಾಗಿದೆ ಎಂದರ್ಥ. ನಾವು ಪಾಕವನ್ನು ಸರಿಯಾಗಿದೆಯೇ ಎಂದು ನೋಡುವಾಗ ಸ್ಟೌವನ್ನು ಲೋ ಫ್ಲೇಮ್ನಲ್ಲಿ ಇಟ್ಟುಕೊಂಡಿರಿ. ಈಗ ಸ್ಟವ್ ಆಫ್ ಮಾಡಿ ರೋಸ್ಟ್ ಮಾಡಿ ಇಟ್ಟುಕೊಂಡಿರುವ ಮಂಡಕ್ಕಿಯನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಬೆಲ್ಲದ ಪಾಕವು ಮಂಡಕ್ಕಿಗೆ ಸರಿಯಾಗಿ ಹೊಂದಿಕೊಳ್ಳುವಂತೆ ಮಿಕ್ಸ್ ಮಾಡಿ. ಈ ಅಳತೆಯಲ್ಲಿ ನೀವು ಉಂಡೆ ಮಾಡಿದರೆ ಪರ್ಫೆಕ್ಟ್ ಆದ ರುಚಿಯನ್ನು ಹೊಂದಿರುತ್ತದೆ. ನೀವು ಯಾವ ಕಪ್ನ ಅಳತೆಯಲ್ಲಿ ಬೆಲ್ಲವನ್ನು ತೆಗೆದುಕೊಂಡಿರುತ್ತೀರೋ ಅದೇ ಕಪ್ನ ಅಳತೆಯಲ್ಲಿ 4 ಕಪ್ಗಳಷ್ಟು ಮಂಡಕ್ಕಿಯನ್ನು ತೆಗೆದುಕೊಳ್ಳಿ.
ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಈ ಉಂಡೆಯನ್ನು ಮಾಡಿಕೊಡಿ, ತುಂಬ ಇಷ್ಟಪಡುತ್ತಾರೆ. ನೀವು ಸ್ಟವ್ ಆಫ್ ಮಾಡಿದ ನಂತರವೇ ಮಂಡಕ್ಕಿಯನ್ನು ಪಾಕಕ್ಕೆ ಸೇರಿಸಬೇಕು. ಇದನ್ನು ನೆನಪಿನಲ್ಲಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಕೈಗಳಿಗೆ ಸ್ವಲ್ಪ ನೀರನ್ನು ಸವರಿಕೊಂಡು ತಕ್ಷಣವೇ ಉಂಡೆಯ ಆಕಾರಕ್ಕೆ ಮಾಡಿಕೊಳ್ಳಿ. ಪಾಕ ಸ್ವಲ್ಪ ಬಿಸಿಯಾಗಿರುವುದರಿಂದ ಕೈಗಳಿಗೆ ನೀರು ಬೇಕಾಗುತ್ತದೆ. ಇದನ್ನು ತಣ್ಣಗಾಗಲು ನೀವು ಬಿಡಬೇಡಿ, ಏಕೆಂದರೆ ಉಂಡೆ ಮಾಡಲು ಬರುವುದಿಲ್ಲ. ಆದ್ದರಿಂದ ಬೇಗ ಬೇಗ ಬಿಸಿ ಇರುವಾಗಲೇ ಉಂಡೆಯನ್ನು ಮಾಡಿಕೊಳ್ಳಿ. ನಾನು ತೋರಿಸಿದ ಅಳತೆಯಲ್ಲಿ ಉಂಡೆ ಮಾಡಿದರೆ 10ರಿಂದ 15 ಉಂಡೆಗಳಾಗುತ್ತವೆ. ಇದನ್ನು ನೀವು ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿಕೊಂಡರೆ 1ರಿಂದ 2 ತಿಂಗಳವರೆಗೆ ಸ್ಟೋರ್ ಮಾಡಿ ಇಟ್ಟುಕೊಳ್ಳಬಹುದು. ಈ ಈಸಿ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೊಸ ರೆಸಿಪಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.